ಪ್ರಯಾಣಿಕನ ಮೇಲೆ ಮಹಿಳಾ ಕಂಡಕ್ಟರ್ ಹಲ್ಲೆ ಆರೋಪ. ದಕ್ಷಿಣ ಕನ್ನಡ ಜಿಲ್ಲೆ Belthangady ಬಸ್ ನಿಲ್ದಾಣದಲ್ಲಿ ಆಗಿರುವಂತಹ ಘಟನೆ ಇದು. ಟಿಕೆಟ್ಗೆ ಹಣ ಕೊಟ್ಟಿಲ್ಲ ಅಂತ KSRTC bus conductor ವಾದ ಮಾಡ್ತಾರೆ. ನಾನು ಹಣ ಕೊಟ್ಟಿದ್ದೇನೆ ಅಂತ ಪ್ರಯಾಣಿಕ ವಾದ ಮಾಡ್ತಾನೆ. ಇದೇ ವಿಚಾರಕ್ಕೆ ಪ್ರಯಾಣಿಕ ಮತ್ತು ಕಂಡಕ್ಟರ್ ಮಧ್ಯೆ ವಾಗ್ವಾದ ನಡೆಯುತ್ತೆ. ಆತ ಹಣ ಕೊಟ್ಟಿದ್ದಾರೆ ಅಂತ ಇತರೆ ಪ್ರಯಾಣಿಕರು ಹೇಳ್ತಾರೆ. ಗಲಾಟೆಯನ್ನ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡ್ತಿದ್ರು ಪ್ರಯಾಣಿಕ. ಇದಕ್ಕೆ ರೊಚ್ಚಿಗೆದ್ದು ಹಲ್ಲೆ ಮಾಡಿದ್ದಾರಂತೆ ಕಂಡಕ್ಟರ್ ಪುಷ್ಪ. ಪ್ರಯಾಣಿಕ ಮತ್ತು ಕಂಡಕ್ಟರ್ನ ಠಾಣೆಗೆ ಕರೆದೊಯ್ದಿದ್ದಾರೆ ಪೊಲೀಸರು. ನೋಡ್ತಾ ಇದ್ದೀವಿ, lady conductor ಪುಷ್ಪ ಫೈರು ಅನ್ನೋದು ಗೊತ್ತಾಗ್ತಾ ಇದೆ ಈಗ.
ಸರ್, ನಾನು ಕಂಪ್ಲೇಂಟ್ ಮಾಡೋದು ಗ್ಯಾರಂಟಿ. ಆ ಮಗು ಸಹ ಹೇಳ್ತಿದ್ದೀನಿ ಸರ್, ನಾನು ದುಡ್ಡು ಕೊಟ್ಟಿದ್ದೀನಿ. ಅಪ್ಪ ಅಮ್ಮಗೆಲ್ಲ ಚೆಲ್ದಳ. ಬನ್ನಿ, ಬನ್ನಿ. ಬನ್ನಿ ನೀವು. ಮಗು ಸಹ ಹೇಳ್ತಿದ್ದಾನೆ, ನಾನು ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ ಅಂತ. ಸರ್, ಹೊಡಿತಿದ್ದಾರೆ ಸರ್, ಅವರು ಹೊಡಿತಿದ್ದಾರೆ ಸರ್. ನಾವು ಹೊಡ್ತಾರೆ, ನಾವು ಹೊಡ್ತಿದ್ರೆ ಹೆಂಗೆ ಆಗಿರ್ತದೆ ಇಲ್ಲಿ? ಅವರು ಹೊಡಿತಿದ್ದಾರೆ ಸರ್. ಹೊರಗೆ ಹಾಕಿ ಸರ್, ಇಂಥವ್ರಿಂದ ನಿಮ್ಮ ಮರ್ಯಾದೆ ಹೋಗ್ತದೆ ಸರ್. ಹೊರಗೆ ಹಾಕಿ ಅದನ್ನೆಲ್ಲ. ಮರ್ಯಾದೆ ಹೋಗ್ತದೆ ಅವ್ರದ್ದು. ಇಡೀ ಇವರೇ ಬಸ್ಸಲ್ಲಿ ನಾ ಬರ್ತಿದ್ದೇನೆ, ಇಂಥವ್ರು ನನ್ನ ಜನ್ಮದಲ್ಲಿ ನೋಡ್ಲಿಲ್ಲ, ಜನ್ಮದಲ್ಲಿ ನೋಡ್ಲಿಲ್ಲ ಅವರು. ಅದು ಯಾರ ಹತ್ರ ಹೇಳಿ ಕೇಳಿ ಸರ್. ಆಯ್ತು, ನಾ ಸುಳ್ಳುಗಾರ, ನಾ ಸುಳ್ಳುಗಾರ. ಅವ್ರ ಹತ್ರ ಕೇಳಿ, ಅವ್ರ ಹತ್ರ ಕೇಳಿ, ಅವ್ರ ಹತ್ರ ಕೇಳಿ ಫಸ್ಟಿಗೆ ಅವ್ರ ಹತ್ರ ಕೇಳಿ. ನಾವು ದುಡ್ಡು ಕೊಟ್ಟಿಲ್ಲ ಅಂತ ಅವ್ರ ಹತ್ರ. ಮಗು ಮಗು ಹೇಳ್ತದೆ, ಚಿಕ್ಕ ಮಗು, ಚಿಕ್ಕ ಮಗು ಹೇಳ್ತದೆ. ನಾನು ಸುಮ್ಮನೆ ಇದ್ದೀನಿ, ಅವರು ಹೊಡೆಯುದು ಅಲ್ಲ. ಅವ್ರದ್ದು ಅವ್ರಿಗೆ ಎಂತಾದ್ರೂ ಆಗದೆ ನಾವು ಹೋಗುದಿಲ್ಲ ಸರ್. ಅವ್ರಿಗೆ ಒಂದು ಸಸ್ಪೆಂಡ್ ಆಗುವಾಗ ಒಂದು ಕೆಲಸದಿಂದ ತೆಗೀರಿ ಸರ್. ಅವ್ರಿಗೆ ಒಂದು ನಾಚಿಕೆ ಮಾರಿ ಮರ್ಯಾದಿಲ್ಲ ಅವ್ರಿಗೆ. ರೆಸ್ಪೆಕ್ಟ್ ಕೊಡ್ತಿದ್ದೀನಿ ನಿಮಗೆ, ನಿಮಗೆ ರೆಸ್ಪೆಕ್ಟ್ ಕೊಡ್ತಿದ್ದೀನಿ. ಆದ್ರೆ ನೀವು ಹೊಡಿಬಾರ್ದು, ನೀವು ಬೈಬಾರ್ದು.